ನೃತ್ಯ ಸೇವೆಯ ಭಕ್ತಿ ಭಾವದಿ ತಾಯೇ. ಕೆಳಗೆ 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 ಕೆಳಗಡೆ. ಕುಲದೇವಿ ಮೀನಾಕ್ಷಿ ಪೊರೆಯನ್ನನು ಪೊರೆಯನ್ನನು ಪೊರೆಯನ್ನನು. ಧಿ ತಗಿನ ದಿನ ಧಿ ತಗಿನ ದಿನ ಧಿ ತಗಿನ ದಿನ ಧಿ ತ.
ಹರಿವಾಣ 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 ಹರಿವಾಣ.
ಅಯ್ಯೋ, ನನ್ನ ಹರಿವಾಣ ಎಲ್ಲೋಯ್ತು? ಏ ಸುಧೀರ, ತಕೊಂಡೋದ್ಯಾ? ಹೋಗ್ಲಿ ಬಿಡಿ, ನಾಟ್ಯ ಬೇಡ ಅಮ್ಮ, ನಾಳೆ ಮಾಡುವ.
ಇನ್ನೊಂದು ದಿವ್ಸ ಬರ್.
ಅಲ್ಲ, ನಿಮ್ಮ ಹರಿವಾಣ,
ನನ್ನ ಹರಿವಾಣ ಎಲ್ಲೋಯ್ತು? ಎಲ್ಲೋ ಹೋಗ್ಲಿ ಬಿಡಿ. ಹೇಗಮ್ಮ ನಾಟ್ಯ?
ನಿಮ್ಮ ಹರಿವಾಣ ಎಲ್ಲ.
ನನ್ನ ಹರಿವಾಣ ಎಲ್ಲಿ ಹೋಯ್ತೇನು?
ಹಾ, ಒಳ್ಳೆ ಒಳ್ಳೆ ನಾಟ್ಯ ತಾಯಿ.
ಹೇಗೆ ನಾಟ್ಯ? ಹೌದಮ್ಮ, ಹಾ, ಪ್ರಶಸ್ತಿ ಬಂದಿದೆ.
ಹೌದು,
ಆ ನಾಟ್ಯವನ್ನು ನೋಡಿ ನನಗೆ ಮಾತ್ರ ಅಲ್ಲ, ಗುರುಗಳಿಗೂ ಕೊಟ್ಟಿದ್ದಾರೆ.
ದೇಶ ಅಲ್ಲ, ನಿಮ್ಮ ನಾಟ್ಯ ನೋಡಿದ್ರೆ ವಿದೇಶದವರು ಬರ್ತಾರೆ, ಹೇಳಲಿಕ್ಕೆ ಆಗುದಿಲ್ಲ.
ಹಾ, ಮತ್ತೆ ಹೌದಮ್ಮ,
ಇಲ್ಲಿ ಸೇರಿದವ್ರು ಮತ್ತೆ ಯಾರಾದ್ರೂ ಕೊಟ್ಟರು ಕೊಡ್ಬೋದು ನೀವು.
ನಾಳೆ ಯಾರು ಮನೆಗೆ ಹೋಗಿ ಇದೇ ನಾಟ್ಯ ಮಾಡಿ
ನನಗೊಂದು ಆಶೀರ್ವಾದ ಕೊಡ್ತೀರಾ?
ಒಳಗಡೆ ಬಾ ಅಮ್ಮ.
ಬರಿಗೆ ಗುರು ಲಲಿತ ಚಂದ್ರನಾನು, ಗುರು ಲಲಿತ ಚಂದ್ರನಾನು, ವೈತಾಲಿ ತರಳೆ ನುಡಿ ಸತ್ಯವನ್ನು. ಆ
ಶರದಿ ಶರದಿ ಶರದಿ, ಏನಂತೂ ಹೇಳಿದೀಯ ಮಗಳೇ? ಏ ಮರುಳ ಹೆಣ್ಣಿನ ಹುಚ್ಚ ಕಾಮುಕ ಎಂದು ನನ್ನನ್ನ ಕರೆದೆಯ ನೀನು? ಶರದಿ, ನಾನು ಕಾಮುಕನಲ್ಲ. ನಾನು ಹೆಣ್ಣನ್ನು ಕಂಡ ಬಗೆ ಹೇಗೆ ಬಲ್ಲೆಯ ನೀನು? ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಎಲ್ಲಿ ಹೆಣ್ಣನ್ನು ಗೌರವಿಸುತ್ತಾರೋ ಪೂಜಿಸುತ್ತಾರೋ ಅಲ್ಲಿ ರಮೆಯನ್ನು ಅವಳು ನೆಲೆಯಾಗಿ ನಿಲ್ಲುತ್ತಾಳೆ ಎನ್ನುವಂತಹ ಪರಮ ಸತ್ಯವನ್ನು ನಾನು ತಿಳಿದವನಮ್ಮ. ಹುಟ್ಟಿನ ರಪ್ಯದಿಂದ ಇದು ಪರ್ಯಂತರವಾಗಿ ಯಾವ ಹೆಣ್ಣನ್ನು ನಾನು ಕೆಟ್ಟದ್ದಾಗಿ ಕಂಡದ್ದಿಲ್ಲ, ಮಾತೆಯಂತ ಕಂಡವನು ನಾನು. ಶರದಿ, ನೀನಾಡಿರುವ ನುಡಿಯಿಂದ ಕಾಮದ ಶಲಾಕಿಯ ನನ್ನ ಮೂಲಕ್ಕೆ ಈದಂತಹ ಅನುಭವವಾಗ್ತಾ ಇದೆ ಮಗಳೇ.
ಶರದಿ ಎನ್ನುವವಳನ್ನು ನಾ ಪ್ರೀತಿಸಿದ್ದೇನೆ ಎಂದು ಸುರಿಬಿಟ್ಟೆಯಲ್ಲ. ಮಗಳೇ ಎಂದು ಬಾಯಿ ತುಂಬ ಕರೆದಂತ ಈ ನಾಲಿಗೆ ಎಂದಾದರೂ ಅನೃತವನ್ನು ನುಡಿಯುವುದಕ್ಕೆ ಸಾಧ್ಯವೇ ಹೇಳು? ಸ್ವಚ್ಛವಾಗಿರುವಂತಹ ಮನಸ್ಸನ್ನು ಹೊಂದಿದವನು ನಾನು. ಮದುವೆಯಾಗದೆ ಕಾಲ ಕಳೆಯುತ್ತಿರುವಂತಹ ನನಗೆ ಮಕ್ಕಳನ್ನ ಕಂಡಾಗ ಮಗಳೇ ಎಂದು ನಾವು ಕೂಗಿದಾಗ ಅವರ ಮುದ್ದಾದ ನುಡಿ ನನ್ನ ಹೃದಯವನ್ನೇ ಸಂತೋಷಗೊಳಿಸುತ್ತದೆ ಮಗಳೇ. ನಾನು ಕಾಮುಕನಲ್ಲ ಶರದಿ, ಪ್ರಪಂಚವೇ ಹಾಗೆ ಎಲ್ಲವನ್ನು ಮರೆತಿದ್ದೀಯ ನೀನು. ನಾನು ನೆನಪಿಸುತ್ತೇನೆ ನಿನಗೆ. ಅಂದೊಂದು ದಿವಸ ವೈಶಾಲಿ ನಗರದಲ್ಲಿ ನಿನ್ನ ತಂದೆಯವರು ನಾಟ್ಯವನ್ನು ಏರ್ಪಡಿಸಿದರು, ಸತ್ಯವಷ್ಟೇ. ಅಲ್ಲಿಗೆ ನಾ ಬಂದು ಕುಳಿತುಕೊಂಡು ನಿನ್ನ ನರ್ತನವನ್ನು ಇದೇ ಕಣ್ಣಿಂದ ಕಂಡವನಮ್ಮ. ನಿನ್ನ ನರ್ತನ ಸರಿಯಾಗಲಿಲ್ಲ ಎಂದು ಕೋಪದಿಂದ ನಾ ನುಡಿದಾಗ ಸರಿಯಾದದ್ದು ಯಾವುದು ಎಂದರುಹಿದವಳು ನೀನು, ಕೇಳಿದವಳು ನೀನು. ಆಗ ನಾನು ಸರಿಯಾದದನ್ನ ನಿನಗೆ ಹೇಳಿದ್ದೇನೆ. ತಕ್ಷಣವೇ ನನ್ನ ಪದದ್ವಯಗಳ ಮೇಲೆ ಬಿದ್ದು ನನ್ನದು ತಪ್ಪಾಯಿತು ಗುರುದೇವ, ನನ್ನನ್ನು ಶಿಷ್ಯೆಯಾಗಿ ಸ್ವೀಕರಿಸಿ ಎಂದು ಗೋಗಿರದೆ ನೀನು. ಮೂರು ತಿಂಗಳ ಗಡುವನ್ನ ನಾನು ನಿನಗಿತ್ತೆ. ಸಮಗ್ರವಾಗಿರುವಂತಹ ನಾಟ್ಯ ರಾಗವನ್ನ ನೀನು ಕಲಿಯತಕ್ಕದ್ದು ಇದೇ ನಿನಗೆ ಶಿಕ್ಷೆ. ಒಂದು ವೇಳೆ ನೀ ಕಲಿಯದಿದ್ದರೆ ನಿನ್ನನ್ನ ಮನೆಗೆ ಕಳಿಸುತ್ತೇನೆ ಎಂದಂತ ಆ ನಿನ್ನ ಗುರು ಲಲಿತ ಚಂದ್ರ ನಾನಮ್ಮ.
ಎಂದ ನುಡಿಗಳ ಕೇಳಿದರದಿಯು ಹೊಂದಿ ತೋಷ ನುಡಿಯದಾದಳು. ಮಂದಗಾಮಿನಿ ಹಿಡಿದು ಪಾದ ನುಡಿದ ತಾನು ಕೊರಡು ದೂರುತ ಚೈತ್ರವಾಯಿತು. ಕೊರಡು ಚಿಗುರುತ ಚೈತ್ರವಾಯಿತು ಚೈತ್ರ ಆಯಿತು ಬರಡು ಭೂಮಿಗೆ ದಾರೆ ಸುರಿಯಿತು, ಬರಡು ಭೂಮಿಗೆ ದಾರೆ ಸುರಿಯಿತು. ಗುರುವೇ ನಾಳಿನೋ ಆಸೆ ಮೂಡಿತು, ಗುರುವೇ ನಾಳಿನೋ ಆಸೆ ಮೂಡಿತು, ಸ್ವರವ ಪಾಡಿತು ಕೋಗಿಲೆ, ಸ್ವರವ ಹಾಡಿತು, ಸ್ವರವ ಪಾಡಿತು, ಸ್ವರವ ಪಾಡಿತು ಕೋಗಿಲೆ. ಗುರುವೇ ನಾಳಿನೋ ಆಸೆ ಮೂಡಿತು, ಸ್ವರವ ಪಾಡಿತು ಕೋಗಿಲೆ ಗುರುವೇ.
ತಪ್ಪಾಯ್ತು ಗುರುದೇವ, ತಪ್ಪಾಯ್ತು.
ಒಳ್ಳೆಯದಾಗಲಿ.
ನನ್ನ ಕಣ್ಣೆದುರುಗಳಲ್ಲಿ ಬಂದವರು ನನ್ನ ಆರಾಧ್ಯ ದೇವ, ನನ್ನ ಗುರುದೇವನ ಲೆಕ್ಕಿಸದೆ ನಿಮಗೆ ಬಾಯಿಗೆ ಬಂದ ಹಾಗೆ ನಿಂದಿಸಿಬಿಟ್ಟೆ ಸ್ವಾಮಿ. ನನ್ನದಾದ ತಪ್ಪನ್ನ ಮನ್ನಿಸಬೇಕೆನ್ನುವಾಗ ಕೈ ಮುಗಿದು ಬೇಡಿಕೊಳ್ತಾ ಇದ್ದೇನೆ.
ಅರಿಯದೆ ಮಾಡಿದ ಪಾಪವು.